ಕಪಲ್ಸ್ ಅವರೇ, ನಿಮ್ಮ ಬಾಯಿ ಹರಕಿಂದ ಬರ್ಲ್ರಿ, ದುಡ್ಡೇ ದುಡ್ಡು. ಇನ್ನ ನಂದು ಕನಸು ಐತಿ, ಅದು ಕನಸು ಯಾವಾಗ ನನ್ಸಾಗ್ತದ ಗೊತ್ತಿಲ್ಲ. ವಿಡಿಯೋ ಕ್ಲಿಯರ್ ಆದ ನೀ ಅನ್ಕೊಂಡಿ, ಕ್ಲಿಯರ್ ಆದಲ್ಲ, ನನಗೆ ಡೌಟ್ ಬರಾಕತೈತಿ. ಯಾಕೋ ನೆರಳಿಗೆ ನಿಂತಾನ ನಾನ ಕಾಣಿಸಲಾಗಿನೇನು ಅನ್ಸ್ತದ, ದೂರ ಹೋಗೋಣ ಬಿಸಿಲಿಗೆ ಹೋಗೋಣ ಕಮೆಂಟ್ ಕಾಣಿಸೋದಿಲ್ಲ. ಫಸ್ಟ್ ಪೇಮೆಂಟ ನಮ್ಗ ಕೊಡ್ತೀನಿ ಅಂದಿರಿ ಮತ್ತ. ಹಾಂ, ಕೊಡ್ತೀನಿ ಅಂತ ಹೇಳಿನಲ್ರಿ, ಇಲ್ಲ ಅಂತ ಯಾರಂದವ್ರು. ಬಿಜಾಪುರ್ ಮೇಡಮ್ ನಿಮ್ಮದು? ಹಾಂ, ಬಿಜಾಪುರ ಐತ್ರಿ ನಮ್ಮದು. ಹಾಯ್ ಹಾಲಪ್ಪ ಬ್ರದರ್. ಅಕ್ಕ, ಮೊದಲ ಸಾರಿ ವಿಡಿಯೋ ಮಾಡಿದೆಯಲ್ಲ, ತಮ್ನೆಲ್ ಫೋಟೋ ಯಾವ ರೀತಿ ಮಾಡ್ತೀಯಾ ಅಂತ ಹೇಳು. ಯಾವ ಆ್ಯಪಲ್ಲಿ ಮಾಡ್ತೀಯಾ ಅಕ್ಕ ಹೇಳಬಹುದಲ್ಲ? ಪಿಕ್ಸೆಲ್ ಲ್ಯಾಬ್ ಅಂತ ಐತಲ್ರಿ, ಪಿಕ್ಸೆಲ್ ಲ್ಯಾಬ್, ಅದರಲ್ಲಿ ಥಂಬ್ನೇಲ್ ಮಾಡ್ತೀನಿ. ನಾನು ಫಸ್ಟ್ ಸಾರಿ ಏನ ಫಸ್ಟ್ ವ್ಲಾಗ್ ವಿಡಿಯೋ ಮಾಡ್ತಾರಲ್ಲ, ಅವಾಗ ನಾನು ಪರಿಚಯ ಮಾಡ್ಕೋಬೇಕು, ಆಮೇಲೆ ತಮ್ಮನೇಲಿ ಹಿಂಗೆ ಮಾಡ್ಬೇಕನ್ನೋದು ಅಷ್ಟೊಂದು ಪರ್ಫೆಕ್ಟಾಗಿ ಗೊತ್ತಿರಲಿಲ್ಲ ನನಗೆ. ನಾನು ಏಕದಮ್ ಒಮ್ಮೆ ಚಾನಲ್ ಕ್ರಿಯೇಟ್ ಮಾಡಿ ಒಮ್ಮೆ ಹಂಗೆ ವಿಡಿಯೋ ಮಾಡೋದು ಹಾಕಿಬಿಟ್ಟೆ. ಪೂರ್ತಿ ಎಲ್ಲ ಕಲ್ಕೊಂಡು ಬಂದಕ್ಕೆಲ್ಲ ನಾನು. ಓ ತಂಗಿ, ನೀರು ಕೊಡ್ಲೇನು? ನೀರು ಬೇಕಾ? ಎಲ್ಲ ಪರ್ಫೆಕ್ಟಾಗಿ ಕಲಿತು ಒಮ್ಮೆ ಬಂದಾಗ ಅದು ಒಂಥರ ಒಳ್ಳೆಯದು. ಏನೋ ಕಲೀಲಾರ್ದೆ ಒಮ್ಮೆ ಬಂದೇವಂದ್ರೆ ಯೂಟ್ಯೂಬ್ನಾಗ ಸಕ್ಸಸ್ ಕಾಣ್ಬೇಕಂದ್ರೆ ಭಾಳ ಹೈರಾಣ ಆಗ್ತೈತಿ. ಹಿಡಿ, ನೀರು ಕುಡಿತೇನೆ ಹಿಡಿ. ನಿಮ್ಮ ಕನಸು ನನಸಾಗಲಿ, ದೇವ್ರ ಹತ್ರ ಬೇಡಿಕೊಳ್ಳುತ್ತೇನೆ. Thank you, thank you Bidar ಹುಡುಗ. ಬೆಳಗಾವಿ ಕಪಲ್ಸ್, ನಾನು ನಿಮ್ಗೆ ಇನ್ನೊಂದು ಹೇಳಬೇಕು. ಇದ್ರ ಹಾ ಹಾ ಅನ್ರಿ, ಹೇಳ್ತೀನಿ. ಆಮೇಲೆ ಸಿಟ್ಟು ಮಾಡ್ಕೋಬೇಡ್ರಿ ಈ ವಿಷಯ ಹೇಳದ್ಗಳೇ. ತಮ್ಮ, ನಾನು ಯಾಕೆ ಏನಾರ ಏನು ಅನ್ಕೊಳ್ಳಿ, ನೀನೇನು ಕೇಳಬಾರ್ದಂತದ್ ಕೇಳಿಲ್ಲಲ್ಲ. ಏನೋ ನಿನ್ಗೆ ಇನ್ಫಾರ್ಮೇಶನ್ ಬೇಕಾಗೈತಿ ಕೇಳಿದಿ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೋತಾರ? ವಿಡಿಯೋ ಎಡಿಟ್ ಮಾಡೋದು ಇನ್ ಶಾರ್ಟ್ನಾಗ ಮಾಡ್ತೀನಿ, ಮತ್ತು ಪಿಕ್ಸೆಲ್ ಲ್ಯಾಬ್ ಅಂತ ಐತಲ್ಲ ಅದ್ರಲ್ಲಿ ಮಾಡ್ತೀನಿ. ವಿಡಿಯೋ ಥಂಬ್ನೇಲ್ ಮಾಡೋದು ಅದ್ರಾಗ ಮಾಡ್ತೀನಿ. ಆಮೇಲೆ ಇನ್ನೂ ಭಾಳ ಆ್ಯಪ್ಗಳು ಅದಾವೆ, ನನಗೆ ಅದ್ರಾಗೆಲ್ಲ ಅಷ್ಟು ರೂಢಿ ಇಲ್ಲ, ಅದ್ರಾಗೆಲ್ಲ ಮಾಡೋಕ್ಕೂ ಹೋಗಿಲ್ಲ ಬೇರೆ ಬೇರೆ ಆ್ಯಪ್ನಲ್ಲಿ. ಕುಡಿ ಕುಡಿ, ಕುಡ್ದು ಅಲ್ಲೇ ಇಡು, ಆಮೇಲೆ ಎತ್ತಿಡ್ತೀನಿ.
ಬೆಳಗಾವಿ ಕಪಲ್ಸ್ ಅದಿರಲ್ಲ ಲೈವ್ನಲ್ಲಿ, ಇದರ ಒಂದು ಕಮೆಂಟ್ ಹಾಕ್ರಿ ಅದಿನ ಅಂತ ಹೇಳಿ. ಇಲ್ಲ ಹೋಗಾಕತ್ತಿದ್ರಂದ್ರ ಬಾಯ್ ಅಂತ ಹೇಳ್ಬಿಡ್ರಿ. ಹೊಸಬ್ರು ಲೈವ್ನಲ್ಲಿ ಯಾರ್ಯಾರು ಜಾಯ್ನ್ ಆಗಿದ್ದೀರಿ, ಚಾನಲ್ಗೆ ಕನೆಕ್ಟ್ ಆಗ್ರಿ ನಮ್ಮ ಚಾನಲ್ಗೆ. Girish, Girish, hi Girish brother, hi hi. ಒಂದು ಕಡೆ ಸುಮ್ಮ ಕುಂತು ಬಿಡ್ರಿ, ಎಷ್ಟೊತ್ತನ ನಿಂದ್ರಲಿ, ಬೇಸರ ಆಗ್ತೈತಿ. ಏನು ವರ್ಕ್ ಮಾಡೋದು ಅಕ್ಕ ನೀನು? ನಾನು ಆಶಾ ಕೆಲಸ ಮಾಡ್ತೀನಪ್ಪಿ. ಲೈಕ್ ಮಾಡ್ರಿ ಎಲ್ಲರೂ. ನಾನು ಅದಕ್ಕೆ ಲೈಕ್ ಕೇಳಕ್ ಹೋಗಂಗಿಲ್ಲ. ಅದು ಒಂದು ಇದು ತಪ್ಪು ತಿಳ್ಕೊಂಡ್ಬಿಡ್ತಾರ. ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ, ಯಾಕೆ ನೀವು ಹೊಳ್ಳಿ ಹೊಳ್ಳಿ ಕೇಳಾಕತ್ತೀರಿ, ಇದರಿಂದ ಏನು ಲಾಭ ಐತಿ, ಇದರಿಂದ ನಿಮ್ಗೆ ದುಡ್ಡು ಬರ್ತಾವೇನತ್ತ ಅದೊಂದು ಕಿರಿಕಿರಿ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರ. ಸುಮ್ಮನೆ ಅದರಿಂದ ಏನು ರೊಕ್ಕನೂ ಬರಲ್ಲ, ಏನೂ ಬರಲ್ಲ. ಸುಮ್ಮನೆ ಯಾಕೆ ಲೈಕ್ ಕೇಳೋದು? ಅವ್ರಿಗೆ ಇಷ್ಟ ಇದ್ರೆ ಕೊಡ್ತಾರ, ಇಲ್ದಿದ್ರೆ ಬಿಡ್ತಾರ. Hi Siddu brother, hi hi hi. Tea ತಿಂಡಿ ಆಯ್ತಾ? ಇಲ್ಲಿ ನೋಡ್ರಿ ಅಣ್ಣ, ಗಿರೀಶ್ ಅಣ್ಣ, ಏನೂ ಇಲ್ರಿ. ಮತ್ತು ಶುಕ್ರವಾರ ಐತಿ, ಮಾಡಂಗಿಲ್ಲ. ಲಕ್ಷ್ಮೀ ಪೂಜೆ ಮಾಡೀವಿ.